ಬಂದು ಸುಡೋ ಬಿಸಿಲಲ್ಲಿ ಕುಂತು ಹೇಳ್ತಾ ಇರೋ ಉದ್ದೇಶನೇ, ನಿಮಗೆ ಮಾನ ಮರ್ಯಾದೆ ಇದ್ದರೆ ಸರಿಯಾಗಿ ಕೇಳಿಸ್ಕೊಳ್ರಿ. ನೀವು ಒಂದು ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ನಮ್ಮೆಲ್ಲರ ಬೆಂಬಲ ತಗೊಂಡು ನೀವು ಅಧಿಕಾರಕ್ಕೆ ಬಂದ ಮೇಲೆ ರೈತರಿಗೆ ದ್ರೋಹ ಮಾಡಿದಿರಿ, ವಂಚನೆ ಮಾಡಿದಿರಿ, ಕೃಷಿ ಕಾಯ್ದೆ ವಾಪಸ್ ಪಡೀಲಿಲ್ಲ. ಇದು ಮೊದಲನೇದು. ಎರಡನೇದು, ಇಲ್ಲಿಗೆ ಬಂದಿರೋ ಉದ್ದೇಶ ಕೆ I D B ಅವರು ಬ್ರೋಕರ್ ಕೆಲಸ ಮಾಡೋದನ್ನು ನಿಲ್ಲಿಸಿ. ಯಾವನೋ ದುಡ್ಡಿರೋನು ಕೈಗಾರಿಕೆ ಮಾಡೋನು ಅವ್ನು ಮಾಡ್ಕೊಂತಾನೆ ದುಡ್ಡು ಭೂಮಿ ಕೊಂಡ್ಕೊಂಡು, ನೀವ್ಯಾತಕ್ಕೆ ಮಧ್ಯಸ್ಥಿಕೆ? ಇದನ್ನ ರೈತರ ಮೇಲೆ ಗದಾಪ್ರಹಾರ ಕಾನೂನಿನ ಪ್ರಕಾರ ಏರ್ತಕ್ಕಂಥದ್ದನ್ನು ಕೈ ಬಿಡಬೇಕು. ಇನ್ನು ಮುಂದೆ ಇದನ್ನು ನಾವು ಒಪ್ಪೋದಿಲ್ಲ. ರೈತರ ಹಾಲಿಗೆ ಎರಡು ರೂಪಾಯಿ ಕಡಿತ ಮಾಡಿದ್ರಿ, ಗ್ರಾಹಕರಿಗೆ ಎರಡು ರೂಪಾಯಿ ಜಾಸ್ತಿ ಮಾಡಿರಿ, ನಾಲ್ಕು ರೂಪಾಯಿ ದರೋಡೆ. ಸಿದ್ದರಾಮಯ್ಯನವ್ರೆ, ನಿಮಗೆ ಸಂಬಂಧ ಇಲ್ವಾ ಇದು? ನೀವು ರೈತರ ಮಕ್ಕಳ, ಜನಪರವಾದ ಸರ್ಕಾರನ ನಿಮ್ಮದು? ಹಗಲ್ ದರೋಡೆ ಮಾಡಕ್ಕೆ ಬಂದಿದ್ದೀರಿ ನೀವು, ಹಗಲ್ ದರೋಡೆ ಮಾಡಕ್ಕೆ ಬಂದಿರೋದು. ಗ್ಯಾರಂಟಿ ಕೊಟ್ಟಿದ್ದೀರಿ, ಅರ್ಧಂಬರ್ಧ ಗ್ಯಾರಂಟಿ. ಈ ಗ್ಯಾರಂಟಿನೇ ಹೇಳ್ತಾ ಇರಿ. ನೀವು ಮಾಡಿರೋದೆಲ್ಲ ಕಾಂಗ್ರೆಸ್ ಗ್ಯಾರಂಟಿ. ತೆಲಂಗಾಣ ಚುನಾವಣೆ ಗೆದ್ದಾಯಿತು, ಭಾರತ್ ಸರ್ಕಾರ ಹಿಡಿಬೇಕು ಅಂತ ಕಾಂಗ್ರೆಸ್ಸಿಗೆ ಗ್ಯಾರಂಟಿ ಕೊಡಲಿಕ್ಕೆ ಕರ್ನಾಟಕದ ಖಜಾನೆ ಖಾಲಿ ಮಾಡಿ ಹಾಕಿದಿರಿ. ಇದು ಸಾಧನೆ ಅಲ್ಲ, ಇದು ಜೀರೋ ಅಭಿವೃದ್ಧಿ ನಿಮ್ಮದು. ರೈತರ ಬಗ್ಗೆ ಗಂಭೀರತೆ ಇರಲಿ, ರೈತರು ಹೇಳೋದನ್ನು ಗಮನ ಇಟ್ಟು ಕೇಳ್ಕೊಳ್ಳಿ. ಇದಕ್ಕೆ ರೈತರಿಗೆ ಕೈ ಹಾಕಕ್ಕೆ ಹೋಗ್ಬೇಡಿ, ರೈತರನ್ನ ಬದುಕಕ್ಕೆ ಬಿಡಿ.
ಸರ್, ಇದು ತಾತ್ಕಾಲಿಕವಾದಂಥ ಒಂದು
ಒಂದು, ಈ ಸಂಸ್ಥೆಯವರಿಗೆ ಕಾಮನ್ ಸೆನ್ಸ್ ಇರಬೇಕು. ಯಾಕಿರ್ಬೇಕಂದ್ರೆ, ಹೆಚ್ಚು ಉತ್ಪಾದನೆ ಬರೋ ಕಾಲಕ್ಕೆ ಅದನ್ನು ದೇಶ ವಿದೇಶಗಳಲ್ಲಿ ಮಾರುಕಟ್ಟೆಯನ್ನು ಹಿಡಿದು ಅದನ್ನು ಸ್ಟೋರೇಜ್ ಮಾಡಿಕೊಂಡು ಯಾವ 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 ರೀತಿಯಲ್ಲಿ ಮಾರುಕಟ್ಟೆಯಲ್ಲಿ ರೈತನ ಉತ್ಪನ್ನವನ್ನು ಮುಂದಕ್ಕೆ ತಳ್ಳಬೇಕು, ಮಾಡಬೇಕು. ಅದನ್ನು ಮಾಡ್ದಲ್ಲೇ ದುಂದು ವೆಚ್ಚ ಮಾಡಿಕೊಂಡು ಅಲ್ಲಿ ಬಂದು ಎಲ್ಲ ಅಚ್ಚುಕಟ್ಟಾಗಿ ಊಟ ಮಾಡಿಕೊಂಡು ವಿದೇಶ ವಿದೇಶಗಳ ಪ್ರವಾಸ ಮಾಡಿಕೊಂಡು ಈಗ ರೈತರಿಗೆ ನೀವು ಕತ್ತರಿ ಹಾಕ್ತಿರಲ್ಲ ಕೊಡೋ ದುಡ್ಡಿಗೆ, ಈ ಗಂಟು ಕಳ್ಳರ ಕೆಲಸ ಅಲ್ವಾ ಇದು? ಇದನ್ನು ನಿಲ್ಲಿಸ್ರಿ. ಎರಡು ರೂಪಾಯಿ ಏನು ಕಡಿತ ಮಾಡಿದರೆ ತಕ್ಷಣವೇ ಜಾರಿ ಮಾಡಬೇಕು, ಅದು ಯಥಾ ಪ್ರಕಾರ ಕೊಡುವ ಕೆಲಸಕ್ಕೆ ಮುಂದಾಗಬೇಕು.
ಮತ್ತೆ ಅದೇ ಕೆ ಡಿ ಬಿ ಎಲ್ ಏನು ಜಂಗಮಕೋಟೆ.
ಕರ್ನಾಟಕ ಜಂಗಮಕೋಟೆ ಅಷ್ಟೇ ಅಲ್ಲ, ಎಲ್ಲೂ ಕೂಡ ಕೆ ಡಿ ಬಿ ಅವರು ರೈತರ ಭೂಮಿ ಕೈ ಹಾಕಿ, ಯಾಕಂದರೆ ಅದು ಒಳ್ಳೇದಲ್ಲ. ಅದು ಅದು ಏನು ಹೇಳ್ತದೆ, ರೈತರು ಕೃಷಿ ಭೂಮಿ ಇದೆಯಲ್ಲ, ಇದು ಎಲ್ರಿಗೂ ಅನ್ನ ಕೊಡ್ತಕ್ಕಂಥ ಭೂಮಿ ತಾಯಿ ಅದು. ಅದನ್ನು ಕಿತ್ಕೊಂಡು ಏನು ಮಾಡ್ತೀರಿ? ಆಮೇಲೆ ಏನು ಮಣ್ಣು ತಿಂತೀರೇನು?
ಸರ್, ಮೂಡ ಹಗರಣ.
ಮೂಡ ಹಗರಣಕ್ಕೆ ಸಂಬಂಧಂಗೆ ಹೇಳೋದಾದರೆ ಸಿದ್ದರಾಮಯ್ಯನವ್ರು ಯಾಕೆ ಇದೊಂದು ಬಹಳ ಡಿಪೆಂಡ್ ಮಾಡ್ಕೊಂಡು ಮಾತಾಡೋಕ್ಕೆ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ. ನೋಟಿಫಿಕೇಷನ್ ಆದಮೇಲೆ ಯಾರೂ ಭೂಮಿ ಮಾರಂಗೂ ಇಲ್ಲ, ಕೊಳ್ಳಂಗೂ ಇಲ್ಲ. ನೀವು ಕೊಂಡ್ಕೊಂಡ್ರಿ ಅಂದರೆ ಇದು ನಿಮಗೆ ಕಾಮನ್ ಸೆನ್ಸ್ ಇದೆಯಾ?
ಕಾಮನ್ ಸೆನ್ಸ್ ಇದೆಯಾ? ಹೌದು, ಇಲ್ಲ ಇಲ್ಲ ನನಗೆ ಅರವತ್ತೆರಡು ಕೋಟಿ ಬರಬೇಕು ಅಂದರೂ ನೀವು ಮಾತಾಡೋಕ್ಕೆ ನೈತಿಕತೆ ಇದೆಯಾ? ಮೊದಲು ಸರ್ಕಾರಕ್ಕೆ ಕೊಟ್ಬಿಟ್ಟು ಕೈ ಮುಗಿದು ಬಿಡ್ರಿ, ಇದು ಕ್ಷೇಮ. ಇಲ್ದಿದ್ರೆ ನಾವು ಯಾವುದೇ ತನಿಖೆಗೆ ಬೇಕಾದ್ರೂ ತಯಾರಾಗೋದಾದರೆ ಸಿ ಬಿ ಐ ಕೊಟ್ಬಿಡಿ ನೋಡೋಣ. ತಾಕತ್ತಿದೆಯಾ? ನೀವು ನ್ಯಾಯಬದ್ಧವಾಗಿದೆಯಾ?
ನ್ಯಾಯಾಂಗ
ಹಾಗಾದರೆ ಕೊಟ್ಬಿಡಿ.
ಅಂದರೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ಅಂತನಾ ಸರ್?
ಏ ಎಸ್ ಐ ಟಿ ಅವ್ರದ್ದೊಂದು ಪೊಲೀಸ್ ಇಲಾಖೆಯ ಒಂದು ತನಿಖೆ, ಇನ್ಯಾವುದು ಎಸ್ ಐ ಟಿ ಬೇರೆನಾ?
ಒಂದು ತಂಡ ನ್ಯಾಯಾಂಗ ತನಿಖೆ ಕೊಡಲಿ.
ನ್ಯಾಯಾಂಗ ತನಿಖೆನ ಅದು ತಲೆ ತಪ್ಪಿಸ್ಕೊಳ್ಳೋಕೆ ಮಾಡುವಂಥದ್ದು. ಯಾವುದೇ ನ್ಯಾಯಾಂಗ ತನಿಖೆಯಿಂದ ಯಾವ ನ್ಯಾಯ ಸಿಕ್ಕಿದೆ? ಎಲ್ಲ ತಲೆ ತಪ್ಪಿಸ್ಕೊಳ್ಳೋಕ್ಕೆ ಅದು ತಾತ್ಕಾಲಿಕವಾಗಿ ನೇಮಕ ಮಾಡ್ತಾರೆ ನ್ಯಾಯಾಂಗ ತನಿಖೆ ಅಂತ. ಅದರಿಂದ ಅದು ಏನೂ ಆಗಲ್ಲ. ನೀವೇನಾದರೂ ಆಗಲಿ ನಾನು ನ್ಯಾಯಕ್ಕೆ ಪರವಾಗಿದ್ದೀನಿ ಅನ್ನೋದಾದ್ರು ಕೊಡ್ರಿ.
ಸರ್, ಈ ಹೋರಾಟಕ್ಕೆ ಮಣಿ
ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಒಂದೇ ಸಾರಿ ಧ್ವನಿ ಶುರುವಾಗುತ್ತೆ. ಸರ್ಕಾರನ ಎಲ್ಲಿ ಕಟ್ಟಾಕಬೇಕು, ನಿಲ್ಲಿಸಬೇಕು, ಆ ಕೆಲಸಕ್ಕೆ ನಾವು ತಯಾರ.
ಸರ್, ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಗರಣ, ಅದು ಆಂಧ್ರದ ಸಾಕಷ್ಟು ಕಡೆ ಬಾರುಗಳಲ್ಲಿ ಇಲ್ಲಿ ಮತ್ತೊಂದು ಕಡೆ ಹೋಗಿ ಎಕ್ಸ್ಚೇಂಜ್ ಆಗಿದೆ ಅಮೌಂಟು.
ಗೂಗಲ್ ಗೂಗಲ್ ಪೇ, ಫೋನ್ ಪೇಗಳ ಮುಖಾಂತರವಾಗಿ
ನೋಡಿ,
ಅದ್ರ ಬಗ್ಗೆ
ಹೋಗಿದೆ.
ಇದು ಎಷ್ಟು ಅಸಹ್ಯವಾಗಿದೆ ಅಂದರೆ, ಈಗ ಅವನು ಯಾರು ಡೆಪ್ಟಿ ಸಿ ಎಮ್ ಹೇಳ್ತಾನಲ್ಲ, ಅದು ಯಾವುದೋ ತನಿಖೆ ಮಾಡುವ I T ಇದಕ್ಕೆ ಸಂಬಂಧಪಟ್ಟದ್ದು ಬೇಕಿತ್ತಾ ಅಂತ. ಇದು ಎಂಥ ಮೂರ್ಖರ ಪ್ರಶ್ನೆ. ಸರ್ಕಾರಿ ದುಡ್ಡನ್ನು ಒಬ್ಬ ಖಾಸಗಿ ವ್ಯಕ್ತಿಯ ಅಕೌಂಟಿಗೆ ಹೋಗುತ್ತೆ ಅಂದರೆ ಹೆಂಗೆ ಹೆಂಗೆ ಹೋಯ್ತು? ಇದು ಪ್ರಿನ್ಸಿಪಲ್ ಸೆಕ್ರೆಟರಿ ಫೈನಾನ್ಸ್ ಗೊತ್ತಿಲ್ದಂಗೆ ಹೋಯ್ತಾ? ಚೀಫ್ ಸೆಕ್ರೆಟರಿ ಕರ್ನಾಟಕ ಗೊತ್ತಿಲ್ದಂಗೆ ಹೋಯ್ತಾ? ಮುಖ್ಯಮಂತ್ರಿಗೆ ಗೊತ್ತಿಲ್ದಂಗೆ ಹೋಯ್ತಾ? ಅಂದರೆ ಯಾರೋ ಒಬ್ಬನ್ನ ರಾಜೀನಾಮೆ ಕೊಡಿಸಿ ಅವನ ಹಿಂದೆ ನಾಟಕ ಆಡ್ತಾ ಇದ್ದೀರಿ. ಇಡೀ ಸರ್ಕಾರವೇ ಬಾಗಿ. ಇದಕ್ಕೆ ಮರ್ಯಾದೆ ಇದ್ದರೆ ಎಲ್ಲರೂ ರಾಜೀನಾಮೆ ಕೊಡ್ರಿ.
ಸರ್ಕಾರನೇ ರಾಜೀನಾಮೆ.
ಸರ್, ತಮ್ಮ ಹೆಸರು?